ಜೂಜಾಟ ಆಡ್ತೀವಿ, ಅವತ್ತು ಮಾತ್ರ ಆಡಬೇಕು, ಮತ್ತೆ ಯಾವತ್ತೂ ಅಲ್ಲ. ಕೆಲವು ಕಡೆ ಅದು ದೀಪಾವಳಿನಲ್ಲಿ ಉಂಟು.
ದೀಪಾವಳಿಗೆ ಮಾಡ್ತಾರೆ. ಹೌದು
ಅಂದರೆ ಏನರ್ಥ, ವ್ಯಸನಗಳನ್ನು ಯಾರು ಸಂಪೂರ್ಣ ನಾಶ ಮಾಡೋಕ್ಕಾಗೋಲ್ಲ, ನಿಯಂತ್ರಣ ಮಾಡಬಹುದು ಅಂತ. ಮಾನವನ ಸ್ವಭಾವ ದೌರ್ಬಲ್ಯ ಕಂಡುಕೊಂಡ ಋಷಿಗಳಲ್ವಾ ಅವರು. ಅವರು ಎಷ್ಟು ಚೆನ್ನಾಗಿ ಅದಕ್ಕೊಂದು ಅವಕಾಶ ಇಟ್ಟಿದ್ದಾರೆ. ಪೋಲಿ ಮಾತುಗೊಂದು ದಿವಸ ಇಟ್ಟಿದ್ದಾರೆ ಸ್ವಾಮಿ.
ಹೌದು ಹೌದು.
ಕಾಮನ ಹಬ್ಬ ಅದು ನಮ್ಮ ದೊಡ್ಡ ಪರಂಪರೆ, ಭವ್ಯವಾದ ಪರಂಪರೆ. ಕಾಳಿಕಾ ಪುರಾಣದಲ್ಲಿ ಶಾಬರೋತ್ಸವ ಅಂತ ಬರ್ತದೆ. ಬಂಗಾಳದಲ್ಲಿ ಇವತ್ತಿಗೂ ಮಾಡ್ತಕ್ಕಂಥ ಯಾವ ಪೂಜಾ ಅಂತ ಇದೆ, ನವರಾತ್ರದಲ್ಲಿ ದುರ್ಗಾ ಪೂಜಾ, ಅದೆಲ್ಲ ಕಾಳಿಕಾ ಪುರಾಣದಲ್ಲಿರ್ತಕ್ಕಂಥದ್ದು. ಆ ಶಾಬರೋತ್ಸವದಲ್ಲಿ ಎಲ್ಲರೂ ಧಾರಾಳವಾಗಿ ಪೋಲಿ ಪೋಲಿ ಮಾತುಗಳಲ್ಲಿ ಬೈಕೊಂಡು ಹೋಗ್ಬೋದು ಅಂತಿದೆ ಆವತ್ತೊಂದು ದಿವಸ.
ನೀವು ನನ್ನ ಚೈಲ್ಡ್ಹುಡ್ಡಿಗೆ ಕರ್ಕೊಂಡು ಹೋದ್ರಿ. ನಮ್ಮ ಊರಿನಲ್ಲಿ ಏನು ಕಾಮನ ಪದಗಳು ಅಂತ ಹಾಡ್ತಾರೆ.
ಹೌದು
ಅಯ್ಯೋ, ಕಿವಿಲಿ ತೀರ್ಥ ಬಿಟ್ಕೋಬೇಕು ಕೇಳಿಸ್ಕೊಂಡ್ಬಿಟ್ರೆ ಹಂಗಿರ್ತವೆ. ಬಟ್ ಅವತ್ತು ಒಂದೇ ದಿವಸ ಒಂದು ಓಣಿಯ ಒಂದು ಮೂಲೆಯಲ್ಲಿ ನಿಂತ್ಕೊಂಡು ಒಬ್ಬ ಹಾಡ್ತಿರುವಾಗ ಇನ್ನೊಂದು ಓಣಿಯ ಇನ್ನೊಂದು ಮೂಲೆಯಲ್ಲಿ ನಿಂತ್ಕೊಂಡು ಇನ್ನೊಬ್ಬ ಅದಕ್ಕೆ ಉತ್ತರ ಕೊಡ್ತಾ ಇರ್ತಾನೆ.
ಹೌದು,
ಪದಗಳ ಮೂಲಕ, ಹಾಡುಗಳ ಮೂಲಕ ಉತ್ತರ ಕೊಡ್ತಾ ಇರ್ತಾನೆ. ಹಾಂ,
ಮನೆಗೊಂದು ಬಚ್ಚಲ್ ಮನೆ ಇಲ್ಲದೆ ಇದ್ರೆ ಮನೆಯೆಲ್ಲ ಬಚ್ಚಲ್ ಮನೆ ಆಗುತ್ತೆ. ಆ ದೃಷ್ಟಿಯಿಂದ ನಮ್ಮ ಪರಂಪರೆ ತುಂಬ ಭವ್ಯವಾದದ್ದು. ಅದಕ್ಕೆ ಈ ಕ್ಷುದ್ರವಾದ ವೈಜ್ಞಾನಿಕ ಸಮರ್ಥನೆ ಬೇಕಾಗಿಲ್ಲ. ಚೆನ್ನಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರೆ ಸಾಕು. ಉಲ್ಲಾಸ ನಮ್ಮ ಪರಂಪರೆಯ ಮಹಾಲಕ್ಷಣ.
ಶತಾವಧಾನಿಗಳೇ, ನೀವು ಇಷ್ಟೋ ತನಕ ಏನು ಮಾತಾಡಿದ್ರಲ್ಲ ಅದೆಲ್ಲವೂ ವೈದಿಕ ಆಚರಣೆಗಳಾದವು. ಈ ದೇಶದಲ್ಲಿ ಅವೈದಿಕ ಸಂಪ್ರದಾಯ ಅನ್ನೋದೊಂದಿತ್ತು, ಅಲ್ಲೂ ಹಬ್ಬ ಹರಿದಿನಗಳಿದ್ವು. ಈ ಒಟ್ಟಾರೆ ಡಿಬೇಟನ್ನ ಹೆಂಗೆ ನೋಡ್ತೀರಿ ನೀವು? ವೈದಿಕ ಅವೈದಿಕ?
ಈ ಡಿಬೇಟೇ ಅಪ್ರಸ್ತುತ ಅಂತೀನಿ.
ಹಾಂ, ಯಾಕೆ?
ವೈದಿಕ ಅವೈದಿಕ ಅಂತ ಇಲ್ಲವೇ ಇಲ್ಲ ನಮ್ಮ ಪರಂಪರೆಯಲ್ಲಿ.
ಹ್ಞೂ
ವೈದಿಕದಷ್ಟು ಜಾನಪದ ಮತ್ಯಾವುದೂ ಇಲ್ಲ. ನೀವು ಯಾವ ಆಚರಣೆ ಲೋಕದಲ್ಲಿ ತೋರಿಸಿದ್ರು ನಾನು ಸನಾತನ ಧರ್ಮದಲ್ಲಿ, ವೈದಿಕದಲ್ಲಿ, ಸಂಸ್ಕೃತದಲ್ಲಿ ಇರುವುದನ್ನು ತೋರಿಸ್ತೀನಿ, ಅದಕ್ಕೆ ಮೂಲ.
ಹ್ಞೂ
ಇನ್ನು ದೇಶ ಭಾಷೆಗಳಲ್ಲಿ ಅವುಗಳ ಡಾಕ್ಯುಮೆಂಟೇಶನ್ ಇಲ್ಲ, ಸಂಸ್ಕೃತದಲ್ಲಿದೆ, ಅದನ್ನು ನಾವು ನೋಡ್ಬೋದು. ಒಂದು ಉದಾಹರಣೆ ನಾನು ಹೇಳ್ತೀನಿ ನೋಡಿ. ಈಗ ನಮ್ಮ ಜಾನಪದ ಗೀತೆಗಳು ಅಂತಾರೆ, ಜಾನಪದ ವಾದ್ಯಗಳು ಅಂತಾರೆ. ಯಾವ ಕನ್ನಡ ಭಾಷೆಯ, ತೆಲುಗು ಭಾಷೆಯ, ತಮಿಳು ಭಾಷೆಯ ಗ್ರಂಥಗಳಲ್ಲಿ ಇವೆಲ್ಲ ದಾಖಲೆಗೊಂಡಿವೆ ತೋರಿಸಿ ಪ್ರಾಚೀನದಲ್ಲಿ?
ಇಲ್ಲ.
ಯಾವುದೂ ಇಲ್ಲ. ಅರೆ ಸಂಸ್ಕೃತದಲ್ಲಿದೆ. ಈ ಕನ್ನಡ ನಾಡಿನ ಇದೇ ನೆಲದಲ್ಲಿ ಹುಟ್ಟಿದಂಥ ಮೂರನೇ ಸೋಮೇಶ್ವರ, ಅವನು ಮಹಾಮಹಿಮನಾದಂಥ ಆರನೇ ಚಾಲುಕ್ಯ ವಿಕ್ರಮಾದಿತ್ಯನ ಮಗ.
ಹ್ಞೂ
ಅವನ ಮಗ ಜಗದೇಕಮಲ್ಲ, ಸೋಮೇಶ್ವರನ ಮಗ. ಇವರಿಬ್ಬರ ನಡುವೆ ತಂದೆ 50 ವರ್ಷಕ್ಕೂ ಹೆಚ್ಚು ಕಾಲ ರಾಜ್ಯ ಆಳಿದಾಗ ಮಗ ತಂದೆ ವಿರುದ್ಧ ಪಿತೂರಿ ಮಾಡಲಿಲ್ಲ ಸೋಮೇಶ್ವರ. ಅವನೊಂದು ವಿಶ್ವಕೋಶ ಬರೆದ, ರಾಜಮಾನಸೋಲ್ಲಾಸ ಅಥವಾ ಅಭಿಲಷಿತಾರ್ಥ ಚಿಂತಾಮಣಿ ಅಂತ. ಅಲ್ಲಿ ಎಲ್ಲ ಜಾನಪದ ಗೀತೆಗಳದ್ದು ಲಕ್ಷಣಗಳನ್ನು ವಿವೇಚನೆ ಕೊಟ್ಟಿದ್ದಾನೆ. ಅವನೊಬ್ಬ ಅಂತಲ್ಲ, ಸಂಗೀತಶಾಸ್ತ್ರದ ಎಷ್ಟೋ ಗ್ರಂಥಗಳಲ್ಲಿ ಅಲ್ಲಿ ಕಾಣಿಸುತ್ತೆ. ನೀವು ಕೋಳಿ ಅಂಕದ ಸ್ಪರ್ಧೆ ನೋಡಬೇಕಾ, ಮಾನಸೋಲ್ಲಾಸಕ್ಕೆ ಹೋಗಬೇಕು.
ಹ್ಞೂ ಹ್ಞೂ
ನೀವು ಆನೆಗಳ ಮೇಲೆ ಎಲಿಫೆಂಟ್ ಪೋಲೋ ಅಂತೀರಾ, ಅದು ಅಲ್ಲೇ ಇರತಕ್ಕಂಥದ್ದು. ಮೀನುಗಳನ್ನ ಬೆಳೆಸ್ತಕ್ಕಂಥದ್ದು, ಅಕ್ವೇರಿಯಂ ಮಾಡ್ತಕ್ಕಂಥದ್ದು ನೋಡಬೇಕಾ, ಅಲ್ಲೇ ಉಂಟು.
ಮತ್ತೆ ಕೋಳಿ ಜಗಳ ಆದಮೇಲೆ ಗೆದ್ದ ಕೋಳಿಯನ್ನು ಆನೆ ಮೇಲೆ ಕೂಡಿಸಿ ಮೆರವಣಿಗೆ ಮಾಡುವಾಗ ಎಂಥ ತ್ರಿಪದಿ ಯಾವ ಜಾನಪದ ಗೀತ ಹಾಡಬೇಕು ಅದನ್ನು ಕೂಡ ಹೇಳಿದ್ದಾನೆ. ಈ ರೀತಿಯಾಗಿ ನೀವು ಯಾವುದನ್ನು ನೋಡಿ ಅವೆಲ್ಲ ಕೂಡ ಸನಾತನ ಧರ್ಮದಲ್ಲಿ ದಾಖಲೆಗೊಂಡಿವೆ. ಯಾವುದನ್ನು ಕೀಳು ಮಾಡಿಲ್ಲ. ಸ್ಪಷ್ಟವಾಗಿ ನಾನು ಹೇಳ್ತೀನಿ, ನನಗೆ ಅನೇಕ ದೇಶ ಭಾಷೆಗಳು ಬರ್ತವೆ, ಸಂಸ್ಕೃತ, ಪ್ರಾಕೃತ, ಪಾಲಿ ಎಲ್ಲ ಭಾಷೆ ಕಲ್ತಿದ್ದೀನಿ, ಮೂಲ ಗ್ರಂಥಗಳು ಓದಿದ್ದೀನಿ, ಆ ಧೈರ್ಯದಿಂದ ಹೇಳ್ತಾ ಇದ್ದೀನಿ. ಇದರೊಳಗೆ ಒಂದು ಸ್ವಲ್ಪವೂ ಸಂದೇಹವಿಲ್ಲ. ನೋಡಿ, ನಮ್ಮಲ್ಲಿ ಬೀಸೋ ಕಲ್ಲನ್ನು ಇಟ್ಟುಕೊಂಡು ಬೀಸೋ ಕಲ್ಲಿನಲ್ಲಿ ರಾಗಿ ಬೀಸುವಾಗ, ಜೋಳ ಬೀಸುವಾಗ ಬೀಸೋ ಕಲ್ಲಿನ ಮೇಲೆ ಪದಗಳನ್ನು ಹೇಳಿದ್ದಾರೆ.
ಹೌದು.
ಋಗ್ವೇದದಲ್ಲಿ ಸೋಮಲತೆಯನ್ನು ಜಜ್ಜುವಾಗ ಬಳಸ್ತಕ್ಕಂಥ ಕಲ್ಲುಗಳ ಮೇಲೆ ಮಂತ್ರಗಳು ಹೇಳಿದ್ದಾನೆ. ಬೀಸೋ ಕಲ್ಲಾಗಲಿ, ಒಂದು ಸೋಮವನ್ನು ಕುಡಿಯೋದಕ್ಕೆ ಬಳಸ್ತಕ್ಕಂಥ ಕಲ್ಲನ್ನಾಗಲಿ ಒಂದೇ ರೀತಿ ಕಂಡಿರ್ತಕ್ಕಂಥದ್ದು ನಮಗೆ ಗೊತ್ತಾಗುತ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.